ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯದಿಂದ ಹೊರಬಂದಿರುವಂತಹ ತೀರ್ಪು ಮನುಷ್ಯ ಪ್ರೇಮಿಗಳಿಗೆ, ನ್ಯಾಯವನ್ನು ಬಯಸುವ ಎಲ್ಲರಿಗೂ ಕೂಡ ಬಹಳ ಸಂತೋಷವನ್ನುಂಟು ಮಾಡಿದೆ. ಆದರೆ 2002ರಿಂದ ಇಷ್ಟರವರೆಗೆ ನ್ಯಾಯ ನಿರಾಕರಣೆಯು ನ್ಯಾಯ ವ್ಯವಸ್ಥೆಯನ್ನು ಪರಿಶೀಲಿಸಲು ಸಮಯವು ಬಂದಿದೆ ಎಂಬುದರ ಕಡೆಗೆ ನಮ್ಮ ಗಮನವನ್ನು ಸೆಳೆಯುತ್ತದೆ. ಆದರೆ ನ್ಯಾಯವು ಸತ್ತಿಲ್ಲ, ಸತ್ಯಕ್ಕೆ ಯಾವಾಗಲಾದರೊಮ್ಮೆ ಜಯ ಸಿಗಲೇಬೇಕು ಎಂಬಂತಹ ಒಂದು ಆಶಾಭಾವನೆಯನ್ನು ಕೂಡ ಈ ತೀರ್ಪು ನಮ್ಮಲ್ಲಿ ಮೂಡಿಸಿದೆ.
ಇಂದು ನ್ಯಾಯದ ವಿಷಯ ಬರುವಾಗ ಇದಕ್ಕೆ ನಮ್ಮ ಮನಸ್ಸಿನಲ್ಲಿ ಬರೋದು ಈ ದೇಶದಲ್ಲಿ ನ್ಯಾಯಕ್ಕೆ ಒಂದು ಅಂಧಕಾರ ಕವಿದಿದೆ ಅಂತ ಭಾವಿಸುವ ಸಮಯದಲ್ಲಿ ಇಂತಹ ಒಂದು ಸುಪ್ರೀಂ ಕೋರ್ಟಿನ ಒಂದು ತೀರ್ಪು, ಅದರಲ್ಲೂ ಕೂಡ ನಮಗೆ ಒಂದು ನ್ಯಾಯಾಧೀಶೆ ನಾಗರತ್ನರವರು ಹೆಣ್ಣಿನ ಮನಸ್ಸನ್ನು ಹರಿಯುವಾಗೆ ಬೇರೆ ಯಾರೂ ಹೆಣ್ಣಿನ ನೋವನ್ನು ಹರಿಯುವುದಿಲ್ಲ ಎಂಬುದಕ್ಕೆ ಉದಾಹರಣೆಯಾಗಿ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರಾದ ನಾಗರತ್ನರವರ ಅವರ ನೇತೃತ್ವದಲ್ಲಿ ಈ ಒಂದು ತೀರ್ಪು ಹೊರಬಿದ್ದಿರುವುದು ನಿಜವಾಗಿಯೂ ತುಂಬ ಒಂದು ಅಭಿಮಾನವಾಗುತ್ತದೆ. ಈ ಅಂಧಕಾರಕ್ಕೆ ಒಂದು ಬೆಳಕು ಬಂದಿದೆ. ನೋವುಂಡ ಆ ಬಿಲ್ಕಿಸ್ ಬಾನ್ನ ಮುಖದಲ್ಲಿ ಇನ್ನಾದರೂ ನಗು ಮೂಡಿ ಬರಲಿ ಅಂತ ಆಶಿಸ್ತೇನೆ. ಈವರೆಗೆ ನಾನು ಕಂಡಂತೆ ಬಿಲ್ಕಿಸ್ ಬಾನು ನಕ್ಕದನ್ನು ನಾನು ನೋಡಿಲ್ಲ. ಆ ಹೆಣ್ಣು ಮಗಳು ಜರ್ಜಿತವಾದ ಅವಳ ಮನಸ್ಸಿನಲ್ಲಿ ನಗುವ ಒಂದು ಇದೇ ಕಳೆದು ಹೋಗಿದೆ. ಅಂತಹ ಸಂದರ್ಭದಲ್ಲಿ ಅವಳ ಮುಖದಲ್ಲಿ ಒಂದು ಕಿರುನಗು ಬಂದೀತೆ ಎಂದು ನಾನು ಆಶಿಸ್ತಾ ಇದ್ದೇನೆ.
ಬಿಲ್ಕಿಸ್ ಬಾನು ಪ್ರಕರಣ ಬಹಳ ಹೇಯವಾದಂತಹ, ಬಹಳ ಬರ್ಬರವಾದಂತಹ ಒಂದು ಕೃತ್ಯವಾಗಿತ್ತು ಮತ್ತು ಅದನ್ನು ನಡೆಸಿದಂತಹ 11 ಅಪರಾಧಿಗಳನ್ನು ಗುರುತಿಸಿ ಜೈಲಿಗೆ ಅಟ್ಟಲಾಗಿದ್ದರೂ ಕೂಡ ಅವರನ್ನು ವಿವಿಧ ಕಾರಣಗಳನ್ನು ನೀಡಿ ಅವರನ್ನು ಹೊರಗೆ ತರಲಾಯಿತು ಮತ್ತು ಅವರನ್ನು ಬಹಳ ಸಂಭ್ರಮದಿಂದ ಸ್ವಾಗತಿಸಲಾಯಿತು. ಈ ಅಪರಾಧಿಗಳನ್ನು ಸ್ವಾಗತಿಸುವಂತಹ ಸಂಸ್ಕೃತಿ ಬಹಳ ಹೀನವಾದಂತಹ ಸಂಸ್ಕೃತಿ. ಹಾಗೆಯೇ ಈ ಅಪರಾಧಿಗಳನ್ನು ನಿಜವಾಗಿ ಅಪರಾಧವು ಸಾಬೀತಾದರೆ ಕಠಿಣಾತಿ ಕಠಿಣ ಶಿಕ್ಷೆಗೆ ಗುರಿಪಡಿಸುವುದು ಬಹಳ ಮುಖ್ಯ ಎನಿಸುತ್ತದೆ. ಇಲ್ಲದೆ ಹೋದರೆ ಈ ರೀತಿಯಲ್ಲಿ ನ್ಯಾಯವು ನಿರಾಕರಿಸಲ್ಪಟ್ಟಂತಹ ಹೆಣ್ಣು ಮಗಳಿಗೆ ಸಮಾಧಾನದ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯವಿಲ್ಲ. ಬಿಲ್ಕಿಸ್ ಬಾನು ಅತ್ಯಾಚಾರಕ್ಕೆ ಒಳಗಾಗಿದ್ದಾಗ ಆ ಹೆಣ್ಣು ಮಗಳ ವಯಸ್ಸು ಬರೇ 21. ಈಗ ಈ ಸುದೀರ್ಘ ಅವಧಿಯಲ್ಲಿ ಅವಳ ಪರವಾಗಿ ಸಾಕಷ್ಟು ಮಾನವ ಹಕ್ಕು ಹೋರಾಟಗಾರರು, ಮಹಿಳಾ ಪರ ಕಾಳಜಿಯನ್ನು ವಹಿಸಿದಂತಹ ವ್ಯಕ್ತಿಗಳು, ವಕೀಲರು ಬಹಳಷ್ಟು ಸಹಕಾರವನ್ನು ಆಕೆಗೆ ನೀಡಿದ್ದಾರೆ ಮತ್ತು ಈ ಮಟ್ಟಕ್ಕೆ ಅವಳು ಎಲ್ಲವನ್ನೂ ಸಹಿಸಿಕೊಂಡು ಈ ಮಟ್ಟಕ್ಕೆ ಅವಳು ನ್ಯಾಯಕ್ಕಾಗಿ ಹೋರಾಟ ನಡೆಸುವಂತಹ ಪ್ರೇರಣೆ ಆ ಹೆಣ್ಣು ಮಗಳಿಗೆ ಸಿಕ್ಕಿದೆ. ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ನಿಜವಾದ ವಿಜಯ ಸಿಗುವುದು ಯಾವಾಗ ಎಂದರೆ, ಆ ವ್ಯಕ್ತಿಗಳಿಗೆ ಯಾರು ನಿಜವಾದ ಅಪರಾಧಿಗಳಿದ್ದಾರೋ ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಿದಾಗ ಮಾತ್ರ ನಿಜವಾಗಿ ಬಿಲ್ಕಿಸ್ ಬಾನೂರಿಗೆ ಸಂತೋಷವಾಗುತ್ತದೆ. ಅದೇ ರೀತಿಯಲ್ಲಿ ನಮಗೆಲ್ಲರಿಗೂ ಸಂತೋಷವಾಗುತ್ತದೆ.
11 ಜನರ ಆ ಅಪರಾಧಿಗಳನ್ನು 2022 ಸ್ವಾತಂತ್ರ್ಯ ದಿನಾಚರಣೆಯ ಅಂದು ಅವರ ಸದ್ವರ್ತನೆ ನೋಡಿ ಬಿಡುಗಡೆ ಮಾಡಲಾಗಿದೆ ಎಂದು ಕೇಳಿ ತುಂಬ ಆಘಾತಕ್ಕೊಳಗಾದೆ ನಾನು. ಎಂದರೆ 11 ಜನ ಅತ್ಯಾಚಾರಿಗಳು ಅವಳ ಕುಟುಂಬವನ್ನೆಲ್ಲ ಕೊಂದು ಅವಳ ಮೇಲೆ ಅತ್ಯಾಚಾರ ಮಾಡಿ ಆ ಗರ್ಭಿಣಿಯ ಮೇಲೆ ಮಾಡಿದ ಅಮಾನುಷವಾದ ಆ ಬರ್ಬರವಾದ ಹಿಂಸೆ, ಅದರಲ್ಲಿ ಅವರ ಎಂಥ ಸದ್ವರ್ತನೆಯನ್ನು ನೋಡಲಾಗಿದೆ ಜೈಲಿನಲ್ಲಿ. ಅದು ಕೂಡ ಅವರು ಜೈಲಿನಲ್ಲಿ ಸರಿಯಾಗಿ ಅವರು ಇರಲೇ ಇಲ್ಲ, ಅವರು ಹೊರಗೆ ಅಡ್ಡಾಡುತ್ತಿದ್ದರು ಎಂಬ ಮಾಹಿತಿಯು ನಮ್ಮ ನ್ಯೂಸ್ನಲ್ಲಿ ನಮಗೆ ಹೊರಗೆ ಬಂದಿದೆ. ಹಾಗೆ ಜೈಲಿನಲ್ಲಿ ಒಳಗೆ ಸ್ವಲ್ಪ ಹೊರಗೆ ಸ್ವಲ್ಪ ಅಡ್ಡಾಡುವ ಅವರಿಗೆ ಅವರ ಸದ್ವರ್ತನೆ ನೋಡಿ ಅವರನ್ನು ಬಿಡುಗಡೆ ಮಾಡಲಾಗಿತ್ತು ಅವತ್ತು. ಆಗ ಆ ಅಪರಾಧಿಗಳು ಹೊರಗೆ ಬಂದಾಗ ಅವರನ್ನು ಅಂತಹ ಅತ್ಯಾಚಾರಿಗಳಿಗೆ ಹೂಮಾಲೆ ಹಾಕಿ ಸಿಹಿ ತಿನ್ನಿಸಿ ಅವರನ್ನು ಸ್ವಾಗತಿಸಿದ ಆ ಒಂದು ನೀಚ ಸಂಸ್ಕಾರ ನಮ್ಮ ದೇಶದ್ದೇ ಎಂಬ ಪ್ರಶ್ನೆಯನ್ನು ಮೂಡಿತ್ತು. ಅಂದರೆ ಅತ್ಯಾಚಾರಿಗಳಾಗಲಿ ಯಾವುದೇ ಅಪರಾಧಿಗಳಾಗಲಿ ಜೈಲಿನಿಂದ ಬಂದಾಗ ಅವರಿಗೆ ಹೂಹಾರ ಹಾಕಿ ಅವರಿಗೆ ಸಿಹಿ ತಿನ್ನಿಸುವ ಎಂಥ ಪರಂಪರೆ ಇದು, ಇದು ನಮ್ಮ ದೇಶದ ಸಂಸ್ಕಾರವೇ ಎಂಬ ಒಂದು ಖೇದ ವಿಷಾದ ಅವತ್ತು ಮನಸ್ಸನ್ನು ಆವರಿಸಿತು. ಆದರೆ ಇವತ್ತು ಸುಪ್ರೀಂ ಕೋರ್ಟ್ ಇಷ್ಟು ಸಮಯದ ನಂತರ ಒಂದು ಒಳ್ಳೆಯ ಒಂದು ಉತ್ತಮವಾದ ಒಂದು ನ್ಯಾಯದ ಪರ ತೀರ್ಮಾನವನ್ನು ಕೊಟ್ಟಾಗ ನಮಗೆ ನಿಜಕ್ಕೂ ಆಯಿತು, ಇಲ್ಲ ನ್ಯಾಯ ಸತ್ತಿಲ್ಲ, ನ್ಯಾಯ ಜೀವಂತ ಉಂಟು. ಇನ್ನಷ್ಟು ಈ ದೇಶದ ಇನ್ನಷ್ಟು ಹೆಣ್ಣು ಮಕ್ಕಳು ಅವರು ನ್ಯಾಯದ ಕಡೆ ಮುಖ ನೋಡಿ ಅವರು ಕಾಯ್ತಾ ಇದ್ದಾರೆ ಅಂತ ಎಲ್ಲ ಸಂತ್ರಸ್ತರಿಗೆ, ನೋವುಂಡವರಿಗೆ ಇನ್ನಾದರೂ ಅವರಿಗೆ ನ್ಯಾಯ ಸಿಗಲಿ ಹಾಗೂ ಅವರಿಗೆ ವಿಜಯ ಸಿಗಲಿ. ಇದು ಕೇವಲ ಇಡೀ ದೇಶದ ಹೆಣ್ಣು ಮಹಿಳೆಯರೆಲ್ಲ ನಿಜವಾಗಿ ಒಂದು ಸೆಲ್ಯೂಟ್ ಹೊಡಿಬೇಕು ನಮ್ಮ ಸುಪ್ರೀಂ ಕೋರ್ಟಿಗೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.